ಇಂದು ನೃಪತುಂಗ ವಿಶ್ವವಿದ್ಯಾಲಯದವರು ನಿಯೋಜನ ಮತ್ತು ನೇಮಕಾತಿ ಕಾರ್ಯಕ್ರಮವನ್ನು ಏನು ಏರ್ಪಡಿಸಿದ್ರು ಪದವೀಧರರಿಗೆ ಹಾಗೂ ಸ್ನಾತಕೋತ್ತರ ಪದವೀಧರರಿಗೆ ಅದರಲ್ಲಿ ಭಾಗವಹಿಸಲು ನಮ್ಮ ರೋಟ್ರಿ ಸಂಸ್ಥೆಗಳಿಗೆ ನೀಡಿದ ಅವಕಾಶಕ್ಕಾಗಿದ್ದ ಭಾಳ ಸಂತೋಷ ಆಯಿತು ನಮಗೆ ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ನೆರೆದಿದ್ದು ಇಂದು ಅವರಿಗೆ ಕೆಲಸಕ್ಕೆ ಒಂದು ಅವಕಾಶವನ್ನು ನೀಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಅದರಲ್ಲಿ ಭಾಗವಹಿಸಲು ಮತ್ತು ಅದರಲ್ಲಿ ಸಹಾಯಕರಾಗಲು ಒಂದು ಅವಕಾಶ ನಮಗೆ ನೀಡಿತ್ತು ಅದಕ್ಕೆ ನಾವು ಚಿರಋಣಿಗಳಾಗಿರ್ತೇವೆ ಭಾರತದಲ್ಲಿ ಇಂದು ಅನೇಕ ಪದವೀಧರರು ಮತ್ತು ಸ್ನಾತಕೋತ್ತರ ಪದವೀಧರ ಇದ್ದರೂ ಕೂಡ ಅವರಿಗೆ ಕೆಲಸದ ಕೊರತೆ ಇದೆ ಅದನ್ನು ಇವತ್ತು ಇಲ್ಲಿ ಎಷ್ಟು ಕಂಪನಿಗಳು ಎಂಬತ್ತು ತೊಂಬತ್ತಾರು ಕಂಪನಿಗಳು ಇಲ್ಲಿ ನೆರೆದಿದೆ ಈ ತೊಂಬತ್ತಾರು ಕಂಪನಿಗಳು ಕೂಡ ಇವರನ್ನು ನೇಮಕಾತಿ ಮಾಡಲು ಇಲ್ಲಿ ನೆರೆದಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಅನೇಕ ಮಕ್ಕಳು ಅವರ ಜೀವನದಲ್ಲಿ ಒಂದು ಸಾಧನೆ ಸಾಧಿಸಲಿ ಅವರು ಈ ಒಂದು ಕಾರ್ಯಕ್ರಮಗಳಲ್ಲಿ ಇನ್ನು ಮುಂದೆ ಬರಲಿ ಅವರು ಕೂಡ ನಾಳೆ ಇನ್ನಿತರರಿಗೆ ಕೆಲಸವನ್ನು ನೀಡುವಂಥ ಒಂದು ನಿಟ್ಟಿನಲ್ಲಿ ಅವರು ಕೂಡ ಕೆಲಸ ಮಾಡಬೇಕು ಅನ್ನೋ ಮಾತುಗಳನ್ನು ನಾವು ಹೇಳಿದ್ದೇವೆ ಈ ಕಂಪನಿಗಳಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಕೆಲಸ ಸ್ಥಾನಮಾನಗಳು ಲಭ್ಯವಾಗಲಿ ಎಂದು ಹಾರಿಸ್ತೇವೆ ಈ ಸಂದರ್ಭದಲ್ಲಿ ನಮ್ಮ ರೋಟ್ರಿ ಸಂಸ್ಥೆಯಿಂದ ಈ ಕಾಲೇಜಿಗೆ ನಾವು ವಾಟರ್ ಫಿಲ್ಟರು ಆಮೇಲೆ ಇನ್ಸುರೇಟರು ಎಲ್ಲರೂ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ ಇನ್ನು ಮುಂದೆ ಈ ಥರ ರೋಟ್ರಿ ಸಂಸ್ಥೆಯಿಂದ ಅವಕಾಶ ಕೊಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದೀವಿ ರೋಟ್ರಿ ವಿಜಯನಗರ ರೋಟ್ರಿ ಬೆಂಗಳೂರು ಮೇಯ್ನ್ ತ್ರೀ ಒನ್ ನೈನ್ ಒನ್ ಮತ್ತು ತ್ರೀ ಒನ್ ನೈನ್ ಟು ಜಂಟಿ ಆಶ್ರಯ ಮೊದಲಿಗೆ ತ್ರೀ ಒನ್ ನೈನ್ ಜೀರೋ ಅಂತ ಇತ್ತು ಅದೀಗ ತ್ರೀ ಒನ್ ನೈನ್ ಒನ್ ಮತ್ತು ತ್ರೀ ಒನ್ ನೈನ್ ಟು ಜಂಟಿಯಾಗೇ ಕೆಲಸ ಮಾಡ್ತಾ ಇದ್ದೀವಿ ನಾವು ಒಂದು ಹೆಚ್ಚು ಕಡಿಮೆ ನೂರ ಎಂಬತ್ತು ಕ್ಲಬ್ ಇರುವಂಥ ಈ ಎರಡು ಡಿಸ್ಟ್ರಿಕ್ಟ್ಗಳು ಜಿಲ್ಲೆಗಳಲ್ಲಿ ನಾವು ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡ್ತಾ ಈ ಒಂದು ನೃಪತಂಗ ವಿಶ್ವವಿದ್ಯಾಲಯದಲ್ಲಿ ಏನು ಇವತ್ತು ಈ ಜಾಬ್ ಮೇಳವನ್ನು ಹಮ್ಮಿಕೊಂಡಿದ್ದೀವಿ ಸರ್ಕಾರ ಒಂದು ಪ್ಲೇಸ್ಮೆಂಟ್ ಸೆಲ್ ಮತ್ತು ಕಾಲೇಜಿನವರು ಮತ್ತು ರೋಟರಿ ಅವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಮೂಡಿಬಂದಿದೆ ತೊಂಬತ್ತಾರು ಕಂಪ್ನಿಗಳು ಇದರಲ್ಲಿ ಭಾಗವಹಿಸಿರುವುದಂತೂ ವಿಶೇಷ ಇಪ್ಪತ್ತಾರು ಟೋಟಲ್ ಎರಡು ಸಾವಿರ ಮಕ್ಕಳಿಗೆ ಇಲ್ಲಿ ಪ್ಲೇಸ್ಮೆಂಟ್ ಎರಡು ಸಾವಿರ ಮಕ್ಕಳು ಅವರನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅದಲ್ಲದೆ ಹದಿನಾಲ್ಕು ಸಾವಿರ ಜಾಬ್ಗಳು ಅವೈಲಬಲ್ ಇದೆ ಸೊ ಇದನ್ನು ನಾವು ಡೈರೆಕ್ಟಾಗಿ ಮುಟ್ಟಿಸುವಂಥ ಕೆಲಸವನ್ನು ರೋಟರಿ ಸಂಸ್ಥೆ ಮಾಡಿದೆ ಇದರ ಜೊತೆಗೆ ಸಮಾಜಮುಖಿಯಾದಂಥ ಕೆಲಸಗಳು ಮೇಡಮ್ ಹೇಳಿದಂತೆ ಶುದ್ಧ ಕುಡಿಯುವ ನೀರು ಮತ್ತು ಇನ್ಸುಲಿನೇಟರ್ ನ್ಯಾಪ್ಕಿನ್ ಮೆಂಡಿಂಗ್ ಮೆಷಿನ್ ಅದನ್ನು ಒಂದು ಎನ್ವೈರಮೆಂಟನ್ನು ಪ್ರಕೃತಿಯ ಒಂದು ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಆ ಎರಡೂ ಕಾರ್ಯಕ್ರಮಗಳನ್ನು ಇವತ್ತು ನಿಯೋಜನೆ ಮಾಡಲಾಗಿದೆ ಈ ಒಂದು ಅವಕಾಶವನ್ನು ಸದಾ ಮಾಡ್ತಾ ಪ್ರಗತಿ ಪಥ ಎಂಬಂತಹ ಈ ಒಂದು ಶೀರ್ಷಿಕೆಯಡಿಯಲ್ಲಿ ಈ ಕಾರ್ಯಕ್ರಮ ಮೂಡಿಬಂದಿದ್ದು ಮಕ್ಕಳ ಭವಿಷ್ಯಕ್ಕೆ ಒಂದು ನಾಂದಿ ಹಾಡಲಿದೆ ಹಾಗೂ ಇನ್ನೂ ಹೆಚ್ಚಿನ ಅವಕಾಶಗಳು ಈಗಿನ ಮಕ್ಕಳಿಗೆ ಸಿಗುತ್ತೆ ಎಂಬಂತ ಭರವಸೆ ಮೂಡಿಸಿದೆ ವತಿಯಿಂದ ಬಿ ಎಡ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ವಿದ್ಯಾರ್ಥಿ ವೇತನ ನೀಡುವುದರಲ್ಲಿ ಕೂಡ ಹೌದು ಅವರಿಗೆ ಕೆಲಸವನ್ನು ದೊರಕಿಸಿಕೊಡುವಲ್ಲಿ ಕೂಡ ರೋಟ್ರಿ ಕ್ಲಬ್ ಆಫ್ ಬ್ಯಾಂಗ್ಳೂರು ತೊಡಗಿದೆ ಈ ಒಂದು ಕಾರ್ಯಕ್ರಮ ನಾವು ಸದ್ಯದಲ್ಲೇ ಹಮ್ಮಿಕೊಂಡಿದ್ದೇವೆ ಇವರಿಗೆ ಕೆಲಸಗಳನ್ನು ನೀಡುವುದು ಯಾಕಂದರೆ ಇಂದು ಕ್ವಾಲಿಫೈಡ್ ಆಗಿರುವಂಥ ಅಧ್ಯಾಪಕರು ಅವರ ಅಗತ್ಯ ಬಹಳ ಭಾಳ ಜಾಸ್ತಿ ಆಗಿದೆ ಸ್ಕೂಲುಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾವು ಹಲವಾರು ಸಾವಿರ ಟೀಚರ್ಸಿಗೆ ನಾವು ಬಿ ಎಡ್ ಶಿಕ್ಷಣದಲ್ಲಿ ಸಹಾಯಕರಾಗಿದ್ದೇವೆ ಇನ್ನು ಅವರಿಗೆ ಕೆಲಸಗಳನ್ನು ನೀಡುವಲ್ಲಿ ಕೂಡ ನಾವು ಸಹಾಯಕರಾಗಿ ಆಗ ಆಗಬಯಸ್ತೇವೆ ಹಾಗಾಗಿ ರೋಟರಿ ಸಂಸ್ಥೆ ಜನರಿಗೋಸ್ಕರ ಹಾಗೂ ವಿದ್ಯಾರ್ಥಿಗಳಿಗೋಸ್ಕರ ಅಧ್ಯಾಪಕರಿಗೋಸ್ಕರ ಅನೇಕ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ಯಾಕೆಂದರೆ ವಿದ್ಯಾಭ್ಯಾಸ ಪಡೆದಾಗ ಮಾತ್ರ ನಮ್ಮ ನಾಡು ನಮ್ಮ ದೇಶ ಪ್ರಗಪ ಪ್ರಗತಿಪಥದತ್ತ ಸಾಗಬಹುದು ಓಕೆ ದಿಸ್ जॉब मेला ड्राइव वी आर डूइंग विद इन कोलाबरेशन विद रोटरी क्लब आलमोस्ट फोटीन थौसंड प्लस जॉब्स और ऑफर आफर मैदार एंड अराउंड नईटी थ नईटी प्लस बंदी बंद सो वी हैव टू थउस प्लस टू डिंग्स हैव अप्लाइड, एंड या हुएवर हैज अप्लाइड ದ ವಿಲ್ ಗೆಟ್ ದ ಜಾಬ್ ಸರ್ ಆ್ಯಂಡ್ ಅವರ್ ಮೇನ್ ಕನ್ಸರ್ನ್ ಈಸ್ ಎಂಪ್ಲಾಯ್ಮೆಂಟ್ ಫಾರ್ ದ ಯೂತ್ ಸೋ ಇನ್ ದಟ್ ದಿಸ್ ರೋಟ್ರಿ ಕ್ಲಬ್ ಇಸ್ ಹೆಲ್ಪಿಂಗ್ ಅಸ್ ಎಷ್ಟು ಜನ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ ಮೋರ್ ದನ್ ಟೂ ಟೂ ಥೌಸಂಡ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದ್ದಾರೆ ಸರ್ ಬರ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಐ ಜಸ್ಟ್ ಗೋಯಿಂಗ್ ಆನ್ ರೌಂಡ್ಸ್ ನೋಡಿದರೆ ಕೆಲವರಿಗೆ ಆಲ್ರೆಡಿ ಸಿಕ್ ಇವತ್ತಿನ ಜಾಬ್ ಮೇಳ ಅಲ್ಲಿ ವಿರ್ ಡೂಯಿಂಗ್ ಇನ್ ಅಸೋಸಿಯೇಷನ್ ವಿತ್ ರೋಟ್ರಿ ಕ್ಲಬ್ ಪ್ರಗತಿ ಪಥ ಅಂತ ಅವ್ರಿಗೆ ನೇಮ್ ಇಟ್ಟಿದ್ದಾರೆ ಅವರು ಸೊ ಈ ಸಲ ಪ್ರಗತಿ ಪಥ ನಮ್ಮ ಕಾಲೇಜಲ್ಲಿ ಆಗ್ತಾಯಿದೆ ತುಂಬ ಹ್ಯೂಜ್ ರೆಸ್ಪಾನ್ಸ್ ಬಂದಿದೆ ಅಬೌಟ್ ನೈಂಟಿ ಸಿಕ್ಸ್ ಕಂಪನೀಸ್ ರಿಜಿಸ್ಟ್ರಾಗಿತ್ತು ಅದರಲ್ಲಿ ನಾವು ಕಟ್ ಶಾರ್ಟ್ ಮಾಡಿ ಅಷ್ಟೇ ಕೊಟ್ವಿ ಏಯ್ಟಿ ಅಷ್ಟೇ ವಿ ಕುಡ್ ಅಕಾಮೊಡೇಟ್ ಆ್ಯಂಡ್ ಸೆವೆಂಟೀನ್ ಕೆ ಮಿನಿಮಮ್ ಸ್ಯಾಲ್ರಿಯಿಂದ ಅಪ್ ಟು ಫಿಫ್ಟಿ ಕೆವರೆಗೂ ಇಟ್ಕೊಂಡಿದ್ದೀವಿ ಆ್ಯಂಡ್ ವಿ ಹ್ಯಾವ್ ಅರೌಂಡ್ ವೇಕೆನ್ಸೀಸು ಸುಮಾರು ತರ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಫೋರ್ಟೀನ್ ತೌಸಂಡ್ ಅಂತಲೇ ಹೇಳ್ಬೋದು ಅಷ್ಟು ವೇಕೆನ್ಸೀಸ್ ಇದೆ ಓನ್ಲಿ ಥಿಂಗ್ ಇಸ್ ಅವರ್ ಕ್ಯಾಂಡಿಡೇಟ್ಸ್ ಹ್ಯಾವ್ ಟು ಫಿಟ್ ಇನ್ ಎರಡು ಸಾವಿರದ ಪಥ ಬದಲಾವಣೆ ಆಗಲೇಬೇಕು ದಟ್ ಈಸ್ ಅವರ್ ಮೋಟಿವ್ ಟ್ರೈ ಮಾಡ್ತಾ ಇದ್ದೀವಿ ಪಥ ಬದಲಾವಣೆ ಆಗಲಿ ಅಂತ ಎಲ್ಲರಿಗೂ ಒಳ್ಳೆಯ ಕೆಲಸಗಳು ಸಿಗಲಿ ಆ್ಯಂಡ್ ಅವರ ಪ್ಯಾಷನ್ ಅವ್ರ ಪ್ಯಾಷನ್ ಎಲ್ಲಿರುತ್ತೆ ಅಲ್ಲಿ ಹೋಗಲಿ ವರ್ಕ್ ಮಾಡಲಿ ಅಂತ ಆಶಿಸ್ತಾರೆ ಥ್ಯಾಂಕ್ ಯು